ಪಂಚ ಗ್ಯಾರಂಟಿಗಳ ಆಶ್ವಾಸನೆ ಕೊಟ್ಟು ಜನರಿಂದ ವಿಶ್ವಾಸ ಪಡೆದುಕೊಂಡು ಹೈಯೆಸ್ಟ್ ಅಂದ್ರೆ ಬಹುಮತದೊಂದಿಗೆ ಅಧಿಕಾರಕ್ಕೇರಿತ್ತು ಕಾಂಗ್ರೆಸ್. ಈಗ ಎರಡು ವರ್ಷ ಪೂರೈಸಿರುವ ಖುಷಿ ಒಂದ್ ಕಡೆ, ಆದ್ರೆ ಇದ್ರ ಜೊತೆಗೆ ಒಂದು ಬೇಸರದ ಸಂಗತಿ ಕೂಡ ಇದೆ. ನೀವು ಪಂಚ ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಜಾರಿಗೆ ತಂದ್ರೂ ಕೂಡ ರಾಜ್ಯದಲ್ಲಿ ರೈತರ ಆತ್ಮಹತ್ಯೆಗೆ ಕಡಿವಾಣ ಬಿದ್ದಿದೆಯಾ ಅಂತ ಪ್ರಶ್ನೆ ಮಾಡಿದ್ರೆ ಖಂಡಿತ ಇಲ್ಲ. ಗ್ಯಾರಂಟಿಗಳ ನಡುವೆಯೂ ಕೂಡ ರೈತರ ಆತ್ಮಹತ್ಯೆ ಮುಂದುವರೆದಿದೆ. ಡಿಸಿಗಳ ಸಭೆಯಲ್ಲಿ ರೈತರ ಆತ್ಮಹತ್ಯೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಸಿಎಂ ಸಿದ್ದರಾಮಯ್ಯ ಪಡೆದುಕೊಂಡಿದ್ದಾರೆ. ರೈತರ ಆತ್ಮಹತ್ಯೆಯಲ್ಲಿ haveri ಜಿಲ್ಲೆಯೇ ಫಸ್ಟ್ ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ. ಈ S S L C P U C result ಅಂದ್ರೆ ಫಲಿತಾಂಶ ಪ್ರಕಟ ಆಗುವಾಗ ಯಾವ ಜಿಲ್ಲೆ ಫಸ್ಟ್, ಯಾವ ಜಿಲ್ಲೆ ಲಾಸ್ಟ್ ಅಂತ ನೋಡ್ತೀವಲ್ಲ, ರೈತರ ಆತ್ಮಹತ್ಯೆಯ ವಿಚಾರದಲ್ಲೂ ಕೂಡ ಅಂಥ ವಿಚಾರಗಳು ಕೇಳೋದಕ್ಕೆ ಸಿಗ್ತಾ ಇದೆ. ಇದಕ್ಕಿಂತ ವಿಪರ್ಯಾಸದ ಸಂಗತಿ ಮತ್ತೊಂದಿಲ್ಲ ಅಂತ ಅನ್ಸುತ್ತೆ. ಯಾವುದೇ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತರೋದು ಇಂಪಾರ್ಟೆಂಟ್ ಅಲ್ಲ, ಆದ್ರೆ ದೇಶದ ಬೆನ್ನೆಲುಬು ಅಂತ ಕರಿತೀವಲ್ಲ ಅನ್ನದಾತ, ಆ ಅನ್ನದಾತನನ್ನ ಎಷ್ಟು ಖುಷಿಯಾಗಿಟ್ಟಿದೆ ನಮ್ಮ ರಾಜ್ಯ. ರಾಜ್ಯ ಸರ್ಕಾರ ರೈತರ ಪರವಾಗಿ ಕೆಲಸ ಮಾಡ್ತಾ ಇದೀಯಾ? ಆ ಮಣ್ಣಿನ ಮಕ್ಕಳ ಸಮಸ್ಯೆಗಳನ್ನ ಆಲಿಸಿದೀಯಾ? ಅವ್ರಿಗೆ ಪರಿಹಾರ ಸಿಕ್ಕಿದೀಯಾ? ಅತಿವೃಷ್ಟಿ ಅನಾವೃಷ್ಟಿ ಏನೇ ಆದ್ರೂ ಕೂಡ ಸಫರ್ ಆಗ್ಬೇಕಾಗಿರೋದು ಮತ್ತೆ ಒನ್ಸ್ ಅಗೇನ್ ಅನ್ನದಾತರು.